ಖಾಸಗಿ ಬಸ್ ಮತ್ತು ಓಮಿನಿ ಕಾರಿನ ನಡುವೆ ಮುಖಾಮುಖಿ ಅಪಘಾತ ಸಂಭವಿಸಿ ಕಾರಿನಲ್ಲಿದ್ದ ಒಂದೇ ಕುಟುಂಬದ 7 ಮಂದಿ ಗಂಭೀರ ಗಾಯಗೊಂಡು ಆಸ್ಪತ್ರೆ ಸೇರಿರುವ ಘಟನೆ Napoklu\ ವಿರಾಜಪೇಟೆ ಮುಖ್ಯ ರಸ್ತೆಯ ಬಾವಲಿ ಗ್ರಾಮದಲ್ಲಿ ಸೋಮವಾರ ನಡೆದಿದೆ. Napoklu\ ಕಡೆಯಿಂದ ಓಮಿನಿ ಕಾರಿನಲ್ಲಿ ವಿರಾಜಪೇಟೆ ಕಡೆಗೆ ತೆರಳುತ್ತಿದ್ದ ಹೊದವಾಡ ಕೊಟ್ಟಮುಡಿ ಗ್ರಾಮದ ಒಂದೇ ಕುಟುಂಬದ ಮಗು ಸೇರಿದಂತೆ 7 ಮಂದಿ ಸದಸ್ಯರು ಪ್ರಯಾಣಿಸುತ್ತಿದ್ದ ಓಮಿನಿ ಕಾರು ವಿರಾಜಪೇಟೆ ಕಡೆಯಿಂದ Napoklu\ ಮಾರ್ಗವಾಗಿ ಮಡಿಕೇರಿಗೆ ತೆರಳುತ್ತಿದ್ದ ಖಾಸಗಿ ಬಸ್ಸಿನ ನಡುವೆ Napoklu\ ವಿರಾಜಪೇಟೆ ಮುಖ್ಯ ರಸ್ತೆಯ ಬಾವೆಲಿ ಗ್ರಾಮದ ಜಂಕ್ಷನ್ ಬಳಿ ಮುಖಾಮುಖಿ ಅಪಘಾತ ಸಂಭವಿಸಿದೆ. ಅಪಘಾತದ ರಭಸಕ್ಕೆ ಓಮಿನಿ ಕಾರಿನ ಮುಂಭಾಗ ಸಂಪೂರ್ಣ ಜಖಂಗೊಂಡಿದ್ದು, ಖಾಸಗಿ ಬಸ್ಸಿನ ಬಲಭಾಗಕ್ಕೂ ಹಾನಿಯಾಗಿದೆ. ಅಪಘಾತದಿಂದ ಕಾರಿನಲ್ಲಿ ಪ್ರಯಾಣಿಸುತ್ತಿದ್ದ ಹೊದವಾಡ ಕೊಟ್ಟಮುಡಿ ಗ್ರಾಮದ ನಿವಾಸಿಗಳಾದ ಚಾಲಕ ಅಪ್ಪಣ್ಣ ಸೇರಿದಂತೆ ರವಿ, ಶಾಂತಿ, ಶಾರದಾ, ಅಕ್ಕಮ್ಮ, ಚಂದನ, ಮುತ್ತಕ ಎಂಬುವವರಿಗೆ ಕೈಕಾಲು ಮತ್ತು ತಲೆಭಾಗಕ್ಕೆ ಗಂಭೀರ ಗಾಯಗಳಾಗಿವೆ. ಗಾಯಾಳುಗಳಿಗೆ Napoklu\ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಪ್ರಾಥಮಿಕ ಚಿಕಿತ್ಸೆಯ ಬಳಿಕ ವೈದ್ಯರ ಸಲಹೆಯಂತೆ ಹೆಚ್ಚಿನ ಚಿಕಿತ್ಸೆಗಾಗಿ ಮಡಿಕೇರಿ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ. ಘಟನಾ ಸ್ಥಳಕ್ಕೆ Napoklu\ ಪೊಲೀಸರು ಭೇಟಿ ನೀಡಿ ಪರಿಶೀಲಿಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಸರ್, ಹಾಂ ಸರ್, ಆಲ್ಕೋಮೀಟ್ರ್ ಒಂದು ಬೇಕಂತೆ. ಆಲ್ಕೋಮೀಟ್ರ್.
ತಂದೆ ಹೆಸರೇನ? ತಂದೆ ಹೆಸರೇನ ಏನಪ್ಪ? ರವಿ ಅಲ್ಲಿ ಉಂಟು. ನೀವು ಅಪ್ಪಣ್ಣಗೆ ಏನಾಗ್ಬೇಕು ನೀವು?
ತಾಯಿ.
ನೀವು ತಾಯಿನಾ? ಅಪ್ಪಣ್ಣಂದು ತಾಯಿನಾ?
ರವಿ ನಿಮ್ಮ ಗಂಡನಾ?
ರವಿ ನಿಮ್ಮ ಗಂಡನಾ?
ಅದು ಮೂರು ಮಕ್ಕಳು.
ನಿಮ್ಮ ಹೆಸರೇನು?
ಅಕ್ಕಮ್ಮ.
ಎಷ್ಟು ಜನ ಇದ್ದರು?
ಏಳು.
ಎಲ್ಲಿಯವರು ನೀವು?
ಇಲ್ಲಿ.
ಏನಕ್ಕೆ ಹೋಗ್ತಾ ಇದ್ದಿದ್ದು?
ಇವನೇ ಡ್ರೈವರು. ಕೈ ಶೋಲ್ಡ್ರಿಗೆ ಸೊಂಟಕ್ಕೆ. ಹ್ಞೂ.